ಇನ್ನು ಮಿಥುನ ರಾಶಿಯವರ ಬಗ್ಗೆ ತಿಳಿಸ್ಕೊಡಿ.
ಮಿಥುನ ರಾಶಿಯವರಿಗೆ ಪ್ರಸ್ತುತ ಜನ್ಮಗುರು. ನೋಡಿ, ಜನ್ಮಗುರು ದುಃಖಕ್ಕೆ ಕಾರಣ ಅಂತ ಹೇಳುತ್ತೆ. ಖರ್ಚುಗಳು ಜಾಸ್ತಿ ಮಾಡುವಂಥದ್ದು, ಯೋಚನೆ ಚಿಂತೆಗಳನ್ನು ಕಾಡುವಂಥದ್ದು ಇರುತ್ತೆ. ಆದರೆ ದ್ವಿತೀಯ ಸ್ಥಾನದಲ್ಲಿ ರಾಶ್ಯಾಧಿಪತಿ ರವಿಕೇತು ಒಂದಷ್ಟು ಬದಲಾವಣೆ ವಿಚಾರದಲ್ಲಿ ನೋಡಬಹುದಾಗಿದೆ ಸಂಯೋಗದಿಂದ. ಮತ್ತು ಕಣ್ಣಿಗೆ ಸಂಬಂಧಪಟ್ಟಂಥದ್ದು, ನರಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಚತುರ್ಭಾವದಲ್ಲಿ ಕುಜ ಬಲಹೀನನಾಗಿರೋದ್ರಿಂದ ನೋಡಿ, ಯಾವಾಗಲೂ ಅಷ್ಟೇ ಚತುರ್ಭಾವ ವಿದ್ಯಾಸ್ಥಾನ ಅಂತ ಹೇಳ್ತೀವಿ. ಒಂದಿಷ್ಟು ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಡಬೇಕಾಗುತ್ತೆ. ಮತ್ತು ಚತುರ್ಭಾವ ತಾಯಿಯ ಸ್ಥಾನ, ತೃತೀಯ ಸ್ಥಾನ ಭಾತೃಸ್ಥಾನ ಅಂತ ಹೇಳ್ತೀವಿ. ಅಣ್ಣ ತಮ್ಮಂದರ ನಡುವೆನೂ ಒಂದಿಷ್ಟು ಸಮಸ್ಯೆಗಳು ಉಂಟಾಗುವಂಥದ್ದಿರುತ್ತೆ. ಹೊಂದಾಣಿಕೆ ವಿಚಾರದಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂತಹದ್ದು ವ್ಯಾಜ್ಯಗಳು ಕಂಡುಬರುವಂಥ ಸಾಧ್ಯತೆಗಳು ಕಂಡುಬರುತ್ತೆ. ಶನಿಯ ದೃಷ್ಟಿಗೆ ಒಳಗಾಗಿರೋದ್ರಿಂದ ಕುಜ ಸಾಲ, ಋಣ ಹೆಚ್ಚು ಕಾಡುವಂಥದ್ದು ನಾವು ನೋಡಬಹುದಾಗಿದೆ. ಮತ್ತು ಮಿಥುನ ರಾಶಿಯವರಿಗೆ ನವಮಸ್ಥಾನ 9ನೇ ಮನೆಯಲ್ಲಿ ಈ ಗ್ರಹಣ ಸಂಭವಿಸ್ತಾ ಇರೋದ್ರಿಂದ ತಂದೆಯ ಆರೋಗ್ಯದ ವಿಚಾರದಲ್ಲಿ ಬಹಳ ನೋಡಿ, ನವಮಸ್ಥಾನ ಅಂದರೆ ತಂದೆಯ ವಿಚಾರದಲ್ಲಿ ನಾವು ನೋಡೋಕುತ್ತೆ. ತಂದೆಯ ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಕೊಡಿ. ತಂದೆಯ ಆಸ್ತಿ ವಿಚಾರ, ದುಡ್ಡಿನ ವಿಚಾರದಲ್ಲಿ ಹೆಚ್ಚು ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಮತ್ತು ಈ ಮಿಥುನ ರಾಶಿಯವರು ಏನು ಪರಿಹಾರ ಮಾಡ್ಕೋಬಹುದು ಅಂತ ಹೇಳಿದ್ರೆ, ಹೆಸರು ಕಾಳು ಮತ್ತು ಅದರ ಜೊತೆಗೆ ಉದ್ದು ಅಕ್ಕಿಯನ್ನು ಪೂಜೆಯನ್ನು ಮಾಡಿ ಅದನ್ನು ವಿಷ್ಣು ದೇವಸ್ಥಾನಕ್ಕೆ ದಾನ ಕೊಡುವಂಥದ್ದು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು ಬಹಳ ಮುಖ್ಯವಾಗಿ ಫಲಗಳು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ.
ಇನ್ನು ಗುರುಜಿ, ಕರ್ಕಾಟಕ ರಾಶಿಯವರ ಮೇಲೆ ಈ ಗ್ರಹಣ ಯಾವ ರೀತಿಯಾದಂತಹ ಪರಿಣಾಮ ಬೀರುತ್ತೆ ಅಂತ ತಿಳಿಸ್ಕೊಡಿ.
ನೋಡಿ, ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶ್ಯಾಧಿಪತಿ ಚಂದ್ರನೇ ಗ್ರಹಣಕ್ಕೆ ಈಡಾಗಿರೋದ್ರಿಂದ ಒಂದಿಷ್ಟು ಹೆಚ್ಚು ಬದಲಾವಣೆಗಳು, ಹೆಚ್ಚು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಯಾಕಂದರೆ ನೋಡಿ, ಬಹಳ ಚಂದ್ರನಿಗೂ ಜಲಕ್ಕೂ ಅಂದರೆ ನೀರಕ್ಕೆ ಬಹಳ ಒಂದು ಸಂಬಂಧ ಇರುವಂಥದ್ದಿದೆ.
ಹೌದು.
ಮತ್ತು ಮನಸ್ಸಿನ ಕಾರಕ ಅಂತ ಹೇಳ್ತೀವಿ, ಮಾತೃಕಾರಕ ಅಂತ ಹೇಳ್ತೀವಿ. ಹಾಗಾಗಿ ಚಂದ್ರ ಈಗಾಗಲೇ ಬಲಹೀನನಾಗ್ತಾ ಇರೋದ್ರಿಂದ ಒಂದಷ್ಟು ಈ ಕರ್ಕಾಟಕ ರಾಶಿಯವರಿಗೆ ಭಾರಿ ಒಡೆತ ಬೀಳುವಂಥ ಸಾಧ್ಯತೆಗಳು ಕಂಡುಬರುತ್ತೆ ಅನ್ನುವಂಥದ್ದು ಇರುತ್ತೆ. ನೋಡಿ, ರಾಶ್ಯಾಧಿಪತಿ ಚಂದ್ರ ಗ್ರಹಣಕ್ಕೆ ಈಡಾಗ್ತಾ ಇರೋದ್ರಿಂದ ಅದು ಎಷ್ಟನೇ ಮನೆಯಲ್ಲಿ ಗ್ರಹಣಕ್ಕೆ ಈಡಾಗ್ತಾ ಇದೆ, ಅದು ಬಹಳ ಮುಖ್ಯವಾಗಿರುವಂಥದ್ದು. ಅಷ್ಟಮ ಸ್ಥಾನ ನೋಡಿ, ಅಷ್ಟಮ ಸ್ಥಾನ ಅಂತ ಹೇಳಿದ್ರೆ ಆಯುಷ್ಯ ಸ್ಥಾನ ಅಂತ ಹೇಳ್ತೀವಿ. ನೋಡಿ, ಮಕ್ಕಳನ್ನ ಇಲ್ಲಂದ್ರೆ ಅಲ್ಲಿ ಒಂದು ತಿಂಗಳ ಕಾಲ ಎಲ್ಲೋ ಸಮುದ್ರದ ಹತ್ರನೋ ಅಥವಾ ನದಿ ತೀರದಲ್ಲಿ ಹತ್ರನೋ ಎಲ್ಲೋ ಬಿಡಕ್ಕೆ ಹೋಗ್ಬಿಡಿ. ಜಲಗಂಡಾಂತರವನ್ನು ಉಂಟು ಮಾಡುತ್ತೆ ಅಂತ ಹೇಳುತ್ತೆ. ಶೀತಕ್ಕೆ ಸಂಬಂಧಪಟ್ಟಂಥ ಕಾಯಿಲೆಗಳನ್ನು ಉಂಟು ಮಾಡುತ್ತೆ, ಜ್ವರ ಅಥವಾ ಈ ಕೆಲವೊಂದೆಲ್ಲ ಮಾನಸಿಕ ಖಿನ್ನತೆಗೆ ಹೋಗುವಂಥದ್ದು ಇರುತ್ತೆ. ಈಗಾಗಲೇ ಬಹಳ ಜನ ಸ್ವಲ್ಪ ಸೆನ್ಸಿಟಿವ್ ಮನೋಸ್ಥಿತಿ ಇರುವಂಥವರಂತೂ ಈ ಗ್ರಹಣದ ಸಂದರ್ಭದಲ್ಲಿ ಆದಷ್ಟು ಒಂದು ತಿಂಗಳ ಕಾಲ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಯಾಕಂತ ಹೇಳಿದ್ರೆ ಮಾನಸಿಕ ಖಿನ್ನತೆಗೆ ಹೋಗುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಮತ್ತು ಅದರ ಜೊತೆಗೆ ಗರ್ಭಕೋಶಕ್ಕೆ ಸಂಬಂಧಪಟ್ಟಂಥ ಸೋಂಕುಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇದರಿಂದ ನೀವು ಹೆಚ್ಚಿನ ಮಟ್ಟಿಗೆ ಅನುಕೂಲ ಪಡ್ಕೊಳ್ಳೋದಕ್ಕೆ ಏನು ಮಾಡ್ಕೋಬಹುದು ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ನೋಡಿ, ಇವರು ಆದಷ್ಟು ಏನು ಮಾಡ್ಕೋಬಹುದು ಅಂತ ಹೇಳಿದ್ರೆ ಚಂದ್ರನ ಅಷ್ಟೋತ್ತರವನ್ನು ಪಠನೆ ಮಾಡೋದು ಬಹಳ ಮುಖ್ಯವಾಗಿ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಮತ್ತು ಅಕ್ಕಿ, ಚಂದ್ರಬಿಂಬ, ಬಿಳಿ ವಸ್ತ್ರ ಮತ್ತು ಉದ್ದಿನಕಾಳು, ಈ ವಸ್ತುಗಳನ್ನು ನೀವು ಈ ಗ್ರಹಣದ ಸಂದರ್ಭದ ಮುಂಚಿತವಾಗಿ ಮನೆಯಲ್ಲೇ ತಂದಿಟ್ಟು ದೇವರ ಮನೆಯಲ್ಲಿಟ್ಟು ಪೂಜೆಯನ್ನು ಮಾಡಿ 8ನೇ ತಾರೀಕು ಅಂದರೆ ಬೆಳಗ್ಗಿನ ಜಾವ ಅದನ್ನು ದಾನ ಕೊಡೋದ್ರಿಂದನೂ ಈ ಕರ್ಕಾಟಕ ರಾಶಿಯವರಿಗೆ ಯಾರೆಲ್ಲ ಇದ್ದೀರೋ ಅವರಿಗೆ ಈ ಗ್ರಹಣದ ಸಂದರ್ಭದಲ್ಲಿ ತೊಂದರೆಗಳಾಗುವಂಥದ್ದು ಏನಿರುತ್ತೆ ನಿವಾರಣೆ ಆಗುವಂಥದ್ದಿರುತ್ತೆ. ವಿನಾಕಾರಣ ಈ ಕರ್ಕಾಟಕ ರಾಶಿಯವರು ತಾಯಿ ಮತ್ತು ಮಗ ಅಥವಾ ಮಗಳ ಜೊತೆ ಅಷ್ಟು ಅನ್ಯೋನ್ಯತೆ ಇರೋದಿಲ್ಲ, ಡಿಸ್ಟರ್ಬೆನ್ಸ್ ಜಾಸ್ತಿ ಆಗ್ತಾ ಇರ್ತಾರೆ, ಮಾನಸಿಕ ಖಿನ್ನತೆಗೆ ಹೋಗುವಂಥದ್ದಿರುತ್ತೆ. ಇದನ್ನೆಲ್ಲ ಸ್ವಲ್ಪ ಆದಷ್ಟು ಅದರ ಬಗ್ಗೆ ಯೋಚನೆ ಮಾಡಿ ಯಾವುದೇ ಕಲಹಗಳು ಇಲ್ದಿರ ಒಂದು ತಿಂಗಳ ಕಾಲ ಇದ್ದರೆ ಇವ್ರಿಗೆ ಯಾವುದೇ ರೀತಿ ತೊಂದರೆ ಇರೋದಿಲ್ಲ.